ಒಂದು ಕಡೆಯಿಂದ ನೀವು ಹೇಳ್ತೀರಿ, ಇವತ್ತು ನಾವು ಕೋಳಿ ಅಂಕದ ವಿಚಾರ ಕೂಡ ಇಲ್ಲಿ ಮಾತಾಡ್ಬೇಕಾದ ಅನಿವಾರ್ಯತೆ ಇದೆ. ಯಾಕಂತ ಹೇಳಿದ್ರೆ ಕೋಳಿ ಅಂಕಗಳ ಇದನ್ನೆಲ್ಲ ನಾವು ಮಾತನಾಡುವಂತ ವಿಚಾರಗಳೆಲ್ಲ, ಆದ್ರೆ ನಿಮಗೆ ಆಸಕ್ತಿ ಇರೋದು ಕೋಳಿ ಅಂಕಗಳ ಬಗ್ಗೆ. ಇವತ್ತು ಒಂದು ಕಡೆಯಿಂದ ಸಂಸ್ಕೃತಿ ಅಂತ ಹೇಳ್ತೀರಿ. ನಾನು ನಿಮ್ಮ ಎಂ ಎಲ್ ಎಗಳ ಹತ್ರ ಕೇಳ್ತೇನೆ, ಇವತ್ತು ಧಾರ್ಮಿಕವಾಗಿ ಎಲ್ಲಿ ಕೋಳಿ ಅಂಕಗಳು ಆಗ್ಬೇಕು ಅದಕ್ಕೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಆಗ್ಲಿ ನಮ್ಮ ಪೊಲೀಸ್ ಅಧಿಕಾರಿಗಳು ಕೂಡ ಸ್ವಲ್ಪ ಆ ರಿಯಾಯಿತಿಯನ್ನು ಕೊಟ್ಟಿದ್ದಾರೆ. ನಿಮಗೆ ಸಾಂಪ್ರದಾಯಿಕವಾಗಿ ಮಾಡ್ಲಿಕ್ಕಿದ್ರೆ ಎರ ಒಂದು ಎರಡು ಗಂಟೆನ ಮೂರು ಗಂಟೆಯಲ್ಲಿ ಮಾಡಿ ಮುಗಿಸಿ, ಎಲ್ಲಿ ಕೂಡ ಇದಕ್ಕೆ ಅಡ್ಡ ಬರ್ಲಿಲ್ಲ. ಆದ್ರೆ ನೀವು ಒಂದು ರೀತಿಯಿಂದ ಜನಗಳನ್ನು ಪ್ರಚೋದನೆ ಮಾಡ್ತಾ ಇದ್ದೀರಿ. ಇಲ್ಲ, ಅದು ನಮ್ಮ ಕೆಲವು ವರ್ಷಗಳಿಂದ ಬಂದಿದೆ, ಅದನ್ನು ಐದು ಐದು ದಿವಸ ಮಾಡ್ಬೇಕು, ನಾಲ್ಕು ದಿವಸ ಮಾಡ್ಬೇಕು, ಮೂರು ದಿವಸ ಮಾಡ್ಬೇಕು ಅಂತ ಹೇಳಿ. ಇವತ್ತು ನಾನು ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ, ನಮ್ಮ ಅಧಿಕಾರಿಗಳ ಒಂದು ಕಟ್ಟುನಿಟ್ಟಿನ ಕ್ರಮಗಳಿಂದ ಇವತ್ತು ಕೋಳಿ ಅಂಕಕ್ಕೆ ಹೋಗ್ತಿದ್ದ ಅದೆಷ್ಟೋ ಯುವಕರು ಬೇರೆ ಉದ್ಯೋಗಗಳನ್ನು ಹಾಸ್ಕೊಂಡು ಇವತ್ತು ಕೆಲಸಕ್ಕೆ ಹೋಗ್ತಿದ್ದಾರೆ. ಆ ಮನೆಯಲ್ಲಿ ನೆಮ್ಮದಿಯ ನಿಟ್ಟುಸಿರು ಬಿಡುವಂಥದ್ದು. ಇದನ್ನು ಜೂಜಾಟಗಳು ಯಾವ ರೀತಿ ನಡೀತಾ ಇತ್ತು ಅಂತ ನಿಮಗೆ ಗೊತ್ತಿದೆ. ಆದ್ರಿಂದ ನಮ್ಮ ಮಾನ್ಯ ಶ್ರೀಮಾನ್ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ, congress ಪಕ್ಷದ ಸರ್ಕಾರದಲ್ಲಿ ಯಾವುದೇ ರೀತಿಯ ಧಾರ್ಮಿಕ ಆಚರಣೆಗಳಿಗೆ ಯಾವತ್ತೂ ಕೂಡ ತೊಂದರೆ ಮಾಡ್ಲೂ ಇಲ್ಲ, ಮುಂದೆಯೂ ಕೂಡ ಮಾಡೋದಿಲ್ಲ. ನಾವು ಸಾಮಾನ್ಯ ಜನರೊಟ್ಟಿಗೆ ಯಾವತ್ತೂ ಇರ್ತೇವೆ ಅನ್ನುವಂತ ಮಾತನ್ನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ನೀವು ಈ ಒಂದ ಒಂದ್ ರೀತಿಯಲ್ಲಿ ಹೇಳ್ತೀರಿ, ನಮ್ಮ ಮೇಲೆ ನೀವು ದೋಷಾರೋಪಣೆ ಮಾಡ್ತೀರಿ, ನಾವು ಅವರನ್ನು ಕಳಿಸ್ಲಿಕ್ಕೆ ಟ್ರೈ ಮಾಡ್ತಿದ್ದೇವೆ ಅಂತ ಹೇಳಿ. ನಿಜವಾಗಿ ತಿಳಿದ್ರೆ ನೀವು ಈ ತರದ ಗೊಂದಲದ ಮಾತುಗಳಿಂದ ಅವರನ್ನು ವರ್ಗಾವಣೆ ಮಾಡಲು ನೀವು ನೀವು ಕುತಂತ್ರ ಮಾಡ್ತಾ ಇದ್ದೀರಿ ಅಂತ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಧಾರ್ಮಿಕ ವಿಚಾರದಲ್ಲಿ ನಾವು ಸಂಪ್ರದಾಯಗಳನ್ನು ಇಟ್ಕೊಂಡು, ಈಗ ನನಗೆ ಗೊತ್ತಿದೆ ಪದ್ಮರಾಜ್ ಕೆಲವೊಂದು ವಿಚಾರವನ್ನು ಓಪನ್ ಆಗಿ ಮಾತಾಡಿದ್ರೆ ಪದ್ಮರಾಜನ್ ಇದೇ ವಿಚಾರ ಇಟ್ಕೊಂಡು ಚುನಾವಣೆಯಲ್ಲಿ ಸ್ವಲ್ಪ ನನಗೆ ಚುನಾವಣೆಯಲ್ಲಿ ಗೆಲ್ಲದೆ ಗೆಲ್ಲದ ಚುನಾವಣೆಯಲ್ಲಿ ಗೆಲ್ಲಲಿಕ್ಕೆ ಅಂತ ನಾವು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತೇವೆ. ಆದ್ರೆ ಇಂಥ ವಿಚಾರಗಳನ್ನು ಇಟ್ಕೊಂಡು ನನಗೆ ಚುನಾವಣೆಯಲ್ಲಿ ಗೆಲ್ಬೇಕನ್ನುವಂತ ಯಾವ್ದು ಮನಸ್ಸು ಕೂಡ ಇಲ್ಲ. ಏನಿದ್ರು ಜನಗಳಿಗೆ ಸಹಾಯವಾಗುವಂತ ಕೆಲಸಗಳನ್ನು ಮಾಡುವ, ಒಳ್ಳೆಯ ವಿಚಾರಗಳನ್ನು ಇಟ್ಕೊಂಡು ಜನಗಳ ಮುಂದೆ ಹೋಗುವ ಅನ್ನುವಂಥದ್ದು, ಅಭಿವೃದ್ಧಿ ವಿಚಾರಗಳನ್ನು ಇಟ್ಕೊಂಡು ಮುಂದೆ ಹೋದ್ರೆ ಇವತ್ತು ನಮ್ಮ ಜಿಲ್ಲೆಯಲ್ಲಿರುವಂತಹ ಸಂಪನ್ಮೂಲಗಳು ಆ ಬಹಳಷ್ಟು ವಿದ್ಯೆ, ಇವತ್ತು ಎಜುಕೇಶನ್ ಹಬ್ ಅಂತ ಹೇಳ್ತೇವೆ, ಮೆಡಿಕಲ್ ಹಬ್ ಅಂತ ಹೇಳ್ತೇವೆ, ಉದ್ಯೋಗಗಳನ್ನು ಸೃಷ್ಟಿ ಮಾಡುವಂತಹ ಕೆಲಸಗಳು ಇಲ್ಲಿಂದ ಆದ್ರೆ ಬಹುಶಃ ಆ ನಾವೆಲ್ಲರೂ ಏನು ನಮ್ಮ ಒಂದು ಪ್ರಯತ್ನ ಇದೆ, ಇದಕ್ಕೆ ಕನಸಿದೆ, ಇದು ನನಸಾಗುವಂತ ಸಮಯ ಬರುತ್ತೆ. ಅದರಿಂದ ಎಲ್ಲರೂ ಒಟ್ಟಿಗೆ ಕೆಲಸ ಮಾಡುವಂತ ನಾನು ಹೇಳಿ ಈ ಪತ್ರಿಕಾಗೋಷ್ಠಿಯನ್ನು ಮುಗಿಸಿದ್ದೆ. ತಮ್ಮ ಏನಾದ್ರು ಕ್ವಶನ್ಸ್ ಇದ್ರೆ ಕೇಳ್ಬೋದು.
ಈಗ ಅಧಿಕಾರಿಗಳು ಒಂದು ವೇಳೆ ಈಗ ಕನಿಷ್ಠ ಮೂರು ವರ್ಷ ಆದ್ರೂ ಈ ಜಿಲ್ಲೆಯಲ್ಲಿ ಅಧಿಕಾರಿಗಳು ಮುಗಿಸ್ತೀರ, ಒಂದು ವೇಳೆ ಅದರ ಮಧ್ಯೆ ವರ್ಗಾವಣೆ ಆದ್ರೆ ಇದೇ ರೀತಿ ಪತ್ರಿಕಾಗೋಷ್ಠಿ ಕರೆದು ಖಂಡಿತ.
ಸರಿ, ಖಂಡಿತ ನೋಡಿ, ಮೂರು ವರ್ಷ ಅಂತ ನಾನು ಹೇಳುದಿಲ್ಲ. ಈ ಅವರ ಅಧಿಕಾರ ಅವಧಿ ಮೂರು ವರ್ಷಗಳಂತ ಇರುತ್ತೆ. ಕೆಲವೊಮ್ಮೆ ಅವರ ಪ್ರಮೋಷನ್ಸ್ ಗಳು ನಡುವಲ್ಲಿ ಏನಾದ್ರೂ ಬಂದ್ರೆ ಅದನ್ನ, ಆದ್ರೆ ಇದ್ರ ಬಗ್ಗೆಯೂ ನಾವು ತಿಳ್ಕೊಂಡಿದ್ದೇವೆ ಖಂಡಿತವಾಗಿ.
ಮೂರು ವರ್ಷದ ಪ್ರಮೋಷನ್ ಇಲ್ಲ.
ಅಲ್ಲ, ಅದು ಇರ್ಬೋದು. ನಾನು ನಾವು ಹೇಳಿದೇವಲ್ಲ, ಈಗ ಒಳ್ಳೆಯ ಅಧಿಕಾರಿಗಳು ಅಂದ ತಕ್ಷಣ ಅವರನ್ನು ಒಂದೇ ಡಿಸ್ಟ್ರಿಕ್ಟ್ ಅಂತ ನಾವು ಇದ್ ಮಾಡ್ಲಿಕ್ಕೆ ಆಗುದು. ಇನ್ನೊಮ್ಮೆ ಇನ್ನೊಂದು ಕಡೆಯಲ್ಲಿ ಎಲ್ಲಾ ಈಗ ಎಲ್ಲಾ ಅಧಿಕಾರಿಗಳು ದಕ್ಷ ಇರ್ತಾರೆ, ಇಲ್ಲ ಅಂತ ಹೇಳೋದಿಲ್ಲ. ಅವರ ಅನಿವಾರ್ಯತೆ ಬಿದ್ದಾಗ ಕೆಲವೊಮ್ಮೆ ಸರ್ಕಾರ ಏನಾದ್ರು ಅವರನ್ನು ಬೇರೆ ಕಡೆ ಇದ್ ಮಾಡ್ಬೋದು. ಆದ್ರೆ ಇಂತಹ ಸಮಯದಲ್ಲಿ ಇನ್ನು ಕನಿಷ್ಠ ಒಂದು ಒಂದು ವರ್ಷ ತನಕ ಆ ಅಧಿಕಾರಿಗಳು ಇಲ್ಲಿಂದ ಹೋಗದಾಗೆ ಅವರನ್ನು ಇಲ್ಲಿ ಇಟ್ಕೊಳ್ಳುವಂತ ಜವಾಬ್ದಾರಿ ನಮಗ್ ಕೂಡ ಇದೆ, ಖಂಡಿತವಾಗ್ಲೂ ನಮಗಿದೆ. ಈ ಜಿಲ್ಲೆ ಇವತ್ತು ನೆಮ್ಮದಿಯ ನಿಟ್ಟುಸಿರು ಬಿಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದಕ್ಕೆ ಅಧಿಕಾರಿಗಳು ಕೂಡ ಕಾರಣ. ಆದ್ರಿಂದ ನಾವು ಖಂಡಿತವಾಗ್ಲೂ ನೀವು ಹೇಳಿದಾಗೆ ಇನ್ನು ಅದನ್ನ ಮಾಡಿದ್ರೆ ನಾವು ಪತ್ರಿಕಾಗೋಷ್ಠಿ ಮಾಡ್ತೇವೆ, ಖಂಡಿತವಾಗ್ಲೂ ಮಾಡ್ತೇವೆ. ಆದ್ರೆ ಇದನ್ನು ಮಾಡುದಿಲ್ಲ. ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಉಪ ಮುಖ್ಯಮಂತ್ರಿಗಳು ಬಹಳ ದೃಢವಾದ ನಿರ್ಧಾರವನ್ನು ಅವ್ರು ತಗೊಂಡಿದ್ದಾರೆ.
ಸರ್, ಇದರ ಬಗ್ಗೆ ಮತ್ತೆ ಡಿ ಸಿ ಎಂ ಅಥವಾ ಸಿ ಎಂ ಹತ್ರ ತಾವು ಪ್ರಸ್ತಾಪ ಮಾಡಿ.
ಹೌದು, ಖಂಡಿತವಾಗ್ಲೂ ಆ ನಮಗ್ ಕೂಡ ಕನ್ಸರ್ನ್ ಇದೆ. ಈ ಜಿಲ್ಲೆಯಲ್ಲಿ ಕೆಲವೊಮ್ಮೆ ಈ ಪತ್ರಿಕಾ ಇದರಲ್ಲಿ ಇರ್ಬೋದು ಅಥವಾ ಸೋಷಿಯಲ್ ಮೀಡಿಯಾಗಳಲ್ಲಿ ಬರ್ತಿರುವಂತ ಏನೋ ಈ ತರದ ಪ್ರಯತ್ನಗಳು ನಡೀತಾ ಇದೆಯಾ ಸರ್ಕಾರದ ಮೇಲೆ? ಖಂಡಿತವಾಗ್ಲೂ ಇಲ್ಲ. ಈ ಜಿಲ್ಲೆ ಅಭಿವೃದ್ಧಿಯತ್ತ ದಾಪುಗಾಲ ಆಗ್ತಾ ಇದೆ. ಇದಕ್ಕೆ ಯಾರು ತೊಡಕುಂಟು ಮಾಡಿದ್ರೆ ಅವರನ್ನು ನಾವು ಬಿಡೋದಿಲ್ಲ. ಆದ್ರೆ ಈ ಅಧಿಕಾರಿಗಳು ಇದಕ್ಕೆ ಪೂರಕವಾಗಿ ಕೆಲಸ ಮಾಡ್ತಿದ್ದಾರೆ. ಅವರನ್ನು ಇಲ್ಲಿಂದ ಬದಲಾಯಿಸುವ ಯಾವುದೇ ವಿಚಾರಗಳು ಈಗ ಇಲ್ಲ ಅನ್ನುವಂತ ಭರವಸೆ ನಮಗೆ ಸಿಕ್ಕಿದೆ.
ಈಗ ಅನುದಾನ ವಿಚಾರದಲ್ಲಿ ಎಂ ಎಲ್ ಎಗಳು ಹೇಳ್ತಾ ಇದ್ದಾರೆ, ಏನಂದ್ರೆ ಈಗ ನಮ್ದು ಸರ್ಕಾರ, ಆಡಳಿತ ಪ್ರತಿಪಕ್ಷ ಲೀಡರ್ಸ್ ಹೇಳುವಂತದ್ದು ಇಲ್ಲ. ಹಿಂದಿನ bjp ಸರ್ಕಾರ ಇರುವಾಗ congress ಅವರು ಹೇಳಿಕೆ ಹೇಳುವುದು, ಅದ್ರಲ್ಲಿ ಏನಿದೆ?
ಹ್ಮ್. ನೋಡಿ, ಹೇಳಿಕೆ ಕೊಡ್ಬೇಕನ್ನೋದಕ್ಕೆ ಏನಾದ್ರೂ ಹೇಳಿಕೆ ಕೊಡುದಲ್ಲ. ನಾನೇನು, ನಾವು ಬದಲಾವಣೆ ತರ್ಬೇಕು, ನಾವು ಬದಲಾಗ್ಬೇಕು.
ಅಲ್ಲ, ಎಂ ಎಲ್ ಎಗಳು.
ಈಗ ಪ್ರತಿಪಕ್ಷ ಅಂತ ಹೇಳಿದ ತಕ್ಷಣ ನಾವು ಅವರನ್ನು ಏನು ಕೆಲಸ ಮಾಡಿದ್ರು ಅವರು ಟೀಕಿಸುದಲ್ಲ. ಆಡಳಿತದಲ್ಲಿ ಇದೆ ಒಂದು ಪಕ್ಷ ಇದೆ ಅಂತ ಹೇಳಿದ್ರೆ ಒಳ್ಳೆ ಕೆಲಸ ಮಾಡಿದ್ರೆ ಅದನ್ನ ನಾವು ಸ್ವಾಗತಿಸ್ಬೇಕು. ಈಗ ಒಳ್ಳೆ ಕೆಲಸಗಳು ಏನಾಗ್ತಾ ಇದೆ ಅದನ್ನ ನಾವು ಸ್ವಾಗತ ಮಾಡ್ತೇವೆ, ಯಾರೋ ಆಗ್ಲಿ.